Harihara Panchamasali ಪೀಠದ ಜಗದ್ಗುರು ವಚನಾನಂದ ಶ್ರೀಗಳಲ್ಲ ಅಲ್ಲ, ಅವರು ಲಪಂಗೇಶ್ವರ ಸ್ವಾಮೀಜಿ. ಆ ಲಪಂಗೇಶ್ವರ ಸ್ವಾಮೀಜಿ ಹತ್ತಾರು ಕೋಟಿ ರೂಪಾಯಿ ಹಣವನ್ನ ಲೂಟಿ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಅತ್ಯಂತ ಏಕವಚನದಿಂದ ಗುರುಗಳ ಬಗ್ಗೆ ಬಹಳಷ್ಟು ಕೀಳು ಭಾಷೆನ ಬಳಕೆ ಮಾಡಿ ಮಾತನಾಡ್ತಾ ಇದ್ದದನ್ನ ನಾನು ಮಾಧ್ಯಮಗಳಲ್ಲಿ ಗಮನಿಸಿದೆ. ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರೇ, ಹರಿಹರ ಪೀಠದ ಜಗದ್ಗುರುಗಳಾಗಿರ್ತಕ್ಕಂಥ ವಚನಾನಂದ ಶ್ರೀಗಳವರು ಅಂತಾರಾಷ್ಟ್ರೀಯ ಮಟ್ಟದ ಯೋಗ ಗುರುಗಳು, ಈ ರಾಷ್ಟ್ರಕ್ಕೆ ಗೊತ್ತಿರ್ತಕ್ಕಂಥ ಒಬ್ಬ ಉತ್ತಮವಾಗಿರ್ತಕ್ಕಂಥ ಯೋಗ ಪಟು ಮತ್ತೆ ಪಂಚಮಸಾಲಿ ಜಗದ್ಗುರು ಪೀಠದ ಹರಿಹರ ಪೀಠದ ಪೀಠಾಧ್ಯಕ್ಷರು. ಅವರು ನೀವು ಕರೀತಕ್ಕಂಥ ಕೀಳು ಭಾಷೆಯ ಸ್ವಾಮೀಜಿಗಳ ಅಲ್ಲ ಅನ್ನತಕ್ಕಂಥದ್ದನ್ನ ಮೊದಲು ನಿಮಗೆ ಮನವರಿಕೆ ಮಾಡಿಕೊಡೋದಕ್ಕೆ ಬಯಸ್ತೇನೆ. ಜೊತೆಗೆ ಏನು ಹತ್ತಾರು ಕೋಟಿ ರೂಪಾಯಿ ಲೂಟಿ ಮಾಡಿದಾರ ಆ ಸ್ವಾಮಿ ಅಂತ ಅನ್ನಂತ ಒಂದು ಹೇಳಿಕೆ ಏನಿದೆ, ಹರಿಹರ ಪೀಠ ಬೇರೆ ತರದಾದಂತೆ ಯಾರೋ ಆಡಳಿತ ಮಾಡ್ತಕ್ಕಂಥ ಒಂದು ಪೀಠ ಅಲ್ಲ. ಇಲ್ಲಿ ಅತ್ಯಂತ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಟ್ರಸ್ಟ್ ಇದೆ, ಧರ್ಮದರ್ಶಿಗಳ ಒಂದು ಒಕ್ಕೂಟ ಇದೆ. ಆ ಒಂದು ಧರ್ಮದರ್ಶಿಗಳ ಪ್ರಧಾನ ಧರ್ಮದರ್ಶಿಗಳಾಗಿ ದಾವಣಗೆರೆ BC ಉಮಾಪತಿಯವರು, ನಾವೆಲ್ಲರೂ ಕೂಡ, ನಾನು ಕೂಡ ಅಲ್ಲಿ ಧರ್ಮದರ್ಶಿಯಾಗಿ ಕೆಲಸ ಮಾಡ್ತೇನೆ. ನಿಮಗೆ ಒಂದು ವಿಚಾರ ಗೊತ್ತಿರಲಿ ಯತ್ನಾಳ್ಜಿ ಅವರೇ, ಇವತ್ತು ವಚನಾನಂದ ಶ್ರೀಗಳಿಗೆ ನಮ್ಮ ಹರಿಹರ ಪೀಠದಲ್ಲಿ ಇವತ್ತಿನವರೆಗೂ ಯಾವುದೇ ಕೂಡ ಒಂದು ಚೆಕ್ ಅನ್ನ ಸೈನ್ ಮಾಡ್ತಕ್ಕಂತ ಒಂದು ಪವರ್ ಅನ್ನು ಕೂಡ ವಚನಾನಂದ ಶ್ರೀಗಳು ತಗೊಂಡಿಲ್ಲ. ಅಲ್ಲಿ ಏನೇ ವ್ಯವಹಾರಗಳನ್ನ ಮಾಡಿದ್ರು ಕೂಡ ನಾವೆಲ್ಲರೂ ಕೂಡ ವ್ಯವಹಾರ ಮಾಡ್ತೀವಿ. ಇವತ್ತು ಯಾವತ್ತಾದ್ರೂ ಅನೇಕ ಜನ ನಿಮಗೆ ಹರಿಹರದಲ್ಲಿ, ದಾವಣಗೆರೆಯಲ್ಲಿ ಬಹಳ ಜನ ಸ್ನೇಹಿತರಂದ್ರೆ ಇತ್ತೀಚಿನ ದಿನಗಳಲ್ಲಿ ನೀವು ಬಂದು ಹೋಗ್ತಾ ಇದ್ದೀರಿ. ನಿಮಗೆ ಸಮಯ ಸಿಕ್ಕಾಗ ಹರಿಹರ ಪೀಠಕ್ಕೆ ಬರೋದಕ್ಕೆ ಮನಸ್ಸಿದ್ರೆ ಒಂದ್ಸಾರಿ ಬಂದು ಹೋಗಿ. 10 ಕೋಟಿ ರೂಪಾಯಿ ಸರ್ಕಾರ ನಮಗೆ ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ಸಹಾಯ ಮಾಡಿರುವುದು ಸತ್ಯ. ಆದ್ರೆ 10 ಕೋಟಿ ರೂಪಾಯಿ ಸಹಾಯವನ್ನು ಪಡೆದು ನಾವು 35 ಕೋಟಿಗಿಂತ ಹೆಚ್ಚು ಅಭಿವೃದ್ಧಿ ಮಾಡಿದ್ವಿ. ಇವತ್ತು ಹರಿಹರ ಜಗದ್ಗುರು ಪೀಠ ಮಧ್ಯ karnataka ದಲ್ಲಿ ಬಹಳ ಸುಸಜ್ಜಿತವಾಗಿರ್ತಕ್ಕಂಥ ಒಳ್ಳೆಯ ಕಟ್ಟಡಗಳನ್ನ ಕಟ್ಟಿರ್ತಕ್ಕಂಥ 24 ಗಂಟೆ ಕೂಡ ದಾಸೋಹವನ್ನು ಮಾಡ್ತಕ್ಕಂಥ ಒಂದು ಶಾಂತಿಯ ಪೀಠ ಆಗಿ ಈ ಭಾಗದಲ್ಲಿ ನಿರ್ಮಾಣ ಆಗಿದೆ. ಇವತ್ತೆಲ್ಲೋ ಕೂತು ಬಸವನಗೌಡ ಪಾಟೀಲ್ ಯತ್ನಾಳ್ ನೀನು ಪಂಚಮಸಾಲಿ ಸಮಾಜದ ನಾಯಕ ಅಂತಕ್ಕಂಥ ಒಂದೇ ಒಂದು ಕಾರಣದಿಂದ ಮನಬಂದಂತೆ ಮಾತನಾಡಿದ್ರೆ ನಮ್ಮ ಸಮಾಜದ ನಾಯಕ ನೀನು ಅನ್ನೋದನ್ನ ಮರೆತು ನಾವು ಕೂಡ ಮಾತನಾಡಬೇಕಾಗ್ತದೆ ಅನ್ನೋದನ್ನ ಈ ಪತ್ರಿಕಾಗೋಷ್ಠಿ ಮೂಲಕ ನಿನಗೆ ಎಚ್ಚರಿಕೆ ಕೊಡೋದಕ್ಕೆ ನಾನು ಬಯಸ್ತೇನೆ. ಏನು ನೀನೇನು ಪಂಚಮಸಾಲಿ ಸಮಾಜದ ನಾಯಕ ಅಂತ ಕ್ಷಣಕ್ಕೆ ನೀನ್ ಬಹಳ ದೊಡ್ಡ ಮನುಷ್ಯ, ನೀನು ಪ್ರಶ್ನಾತೀತ ನಾಯಕ ಅಂತ ನೀನೇನಾದ್ರೂ ಭಾವಿಸಿದ್ದೆ, ನಿನ್ನ ಮನಸ್ಥಿತಿನ ಬದಲು ಮಾಡ್ಕೊಳ್ಬೇಕು ಅನ್ನೋಂತ ಮನವಿ ಮಾಡ್ತೇನೆ. ಸಮಾಜದ ಒಬ್ಬ ಮುಖಂಡ ಅನ್ನೋಂಥ ಕಾರಣಕ್ಕೆ ನೀನ್ ಏನೋ ಕೆಲವೊಂದು ತಪ್ಪುಗಳನ್ನ ಮಾತನಾಡಿದ್ರು ನಾವೇ ಬೀದಿಗಿಳಿದು ಮಾತನಾಡಿದ್ರೆ ನಮ್ಮ ಸಮಾಜದ ಒಬ್ಬ ನಾಯಕನ ಬಗ್ಗೆ ನಾವು ಅಗೌರವ ತೋರಿಸ್ದಂಗೆ ಆಗ್ತದೆ ಅಂತ ಹೇಳಿ ಏನೆಲ್ಲ ನಾವು ನೋವನ್ನ ನುಂಗ್ಕೆಂದ್ರು ಕೂಡ ನೀನು ಒಬ್ಬ ಜಗದ್ಗುರುಗಳಿಗೆ ಇವತ್ತು ಲಪಂಗ ಸ್ವಾಮಿ ಅಂತಕ್ಕಂಥ ಹೇಳಿಕೆಯನ್ನ ಕೊಡ್ತೀಯ ಅನ್ನೋದಾದ್ರೆ ನಿನ್ನ ಉದ್ದಟತನವನ್ನ ಇವತ್ತಿಂದ ಸಹಿಸ್ಕೊಳ್ಳೋದಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ.
ಇವತ್ತು ನಾನು ಈ ಮೂಲಕ ಜಯಮೃತ್ಯುಂಜಯ ಸ್ವಾಮೀಜಿಗಳಿಗೆ ಒಂದು ಮನವಿ ಮಾಡೋದಕ್ಕೆ ಬಯಸ್ತೇನೆ. ಇವತ್ತು ನೀವು ಕೂಡ ಪಂಚಮಸಾಲಿ ಜಗದ್ಗುರು ಪೀಠದ ಒಬ್ಬ ಪೀಠಾಧ್ಯಕ್ಷ, ವಚನಾನಂದ ಶ್ರೀಗಳು ಕೂಡ ಒಬ್ಬ ಪೀಠಾಧ್ಯಕ್ಷ. ಇವತ್ತು ವಚನಾನಂದ ಶ್ರೀಗಳಿಗೆ ಏಕವಚನದಲ್ಲಿ ಮಾತನಾಡ್ತಾರೆ ಬಸನಗೌಡ ಪಾಟೀಲ್ ಯತ್ನಾಳ್. ಯಾಕೆ ನಿಮಗೆ ಮಾತನಾಡಿದಷ್ಟು ನೋವು ನಿಮಗೆ ಆಗಲ್ವಾ? ಇವತ್ತು ಅವ್ರ ಪರವಾಗಿ ಇಡೀ ರಾಜ್ಯದ ತುಂಬೆಲ್ಲ ಬಸವನಗೌಡ ಪಾಟೀಲ್ ಯತ್ನಾಳ್ ನಮ್ಮ ಸಮಾಜದ ಒಬ್ಬ ನಾಯಕ ಅಂತ ನೀವು ಹಳ್ಳಿ ಹಳ್ಳಿಗೆ ಹೋಗಿ ಪ್ರಚಾರ ಮಾಡ್ತಾ ಇದ್ದೀರಿ. ಬಸವನಗೌಡ ಪಾಟೀಲ್ ಯತ್ನಾಳ್ ನೀವು ಹೇಳ್ಬೇಕು, ವಚನಾನಂದ ಶ್ರೀಗಳು ನನ್ನಂಗೆ ಒಬ್ಬ ಜಗದ್ಗುರು, ನೀನ್ ಅವ್ರಿಗೆ ಮಾತನಾಡಿದ್ರೆ ನನಗ್ ಮಾತನಾಡ್ದಂತೆ ಅಂತಕ್ಕಂಥ ತಿಳುವಳಿಕೆನ ಜಯಮೃತ್ಯುಂಜಯ ಸ್ವಾಮಿಗಳೇ ನೀವ್ ಹೇಳ್ಬೇಕು. ಕೇವಲ ವಚನಾನಂದ ಶ್ರೀಗಳಿಗೆ ಅವಮಾನ ಆಯ್ತು ಅಂತ ನೀವು ಭಾವಿಸ್ಬೇಡ್ರಿ. ಒಬ್ಬ ಕಾವಿಗೆ ಇವತ್ತು ಏಕವಚನದಲ್ಲಿ ಮಾತನಾಡ್ತಾರೆ ಯತ್ನಾಳ್ ಅಂದ್ರೆ ನಿಮಗೂ ಕೂಡ ಏಕವಚನದಲ್ಲಿ ಮಾತನಾಡಿದ್ರು ಅಂತಾನೆ ನೀವು ಭಾವಿಸ್ಬೇಕಾಗ್ತದೆ.